100ನೇ ವರ್ಷ ಪಾದಾರ್ಪಣೆ ಮಾಡ್ತಾಯಿದೆ. ಈ ಒಂದು ಸಮಯದಲ್ಲಿ ಒಂದು ಸಂಭ್ರಮಾಚರಣೆಯನ್ನು ಆಲೋಚನೆ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಫ್ರೀಡಮ್ ಪಾರ್ಕ್ ಅಲ್ಲಮ ಪ್ರಭು ಮೈದಾನದಲ್ಲಿ ಮಾಡಬೇಕು ಅನ್ನೋ ಒಂದು ಆಲೋಚನೆ ಮಾಡಿ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. 27, 28 ಮತ್ತು 29 3 ದಿನದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. 28ನೇ ತಾರೀಕು ಬೆಳಗ್ಗೆ ನಮ್ಮ ಮೈಸೂರು ಸಂಸ್ಥಾಪನಾ ಅಧ್ಯಕ್ಷ ಮಹಾರಾಜರಾದ ಯದುವೀರ್ ಶ್ರೀಕಂಠದತ್ತ ಒಡೆಯರ್ ಅವರ ಅಮೃತಹಸ್ತದಿಂದ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡ್ತಾಯಿದ್ದೀವಿ. ನಂತರ ಕರ್ನಾಟಕ ಸ್ಟೇಟ್ ಲೆವೆಲ್ ಒಂದು ಕಾನ್ಫರೆನ್ಸ್ ಆಲೋಚನೆ ಮಾಡಿದ್ದೀವಿ. ಅದ್ರ ಬಗ್ಗೆನೂ ಭಾಳಷ್ಟು ಕೆಲಸಗಳು ಆಗ್ತಾಯಿದ್ದಾವೆ. ನಂತರ ಸಂಜೆ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಅದು ನಮ್ಮ ಸಹಕಾರ ಸಂಘದ ಎಲ್ಲ ಸದಸ್ಯರಿಂದ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ ಈ ಹಿಂದೆ ನಮ್ಮ ಸಮಾಜಕ್ಕೆ ಹಾಗೂ ನಮ್ಮ ಸೊಸೈಟಿಗೆ ಸೇವೆ ಸಲ್ಲಿಸಿದ ಎಲ್ಲ ಮಹನೀಯರಿಗೂ ಒಂದು ಗೌರವ ಸಮರ್ಪಣೆ ಇರ್ತದೆ. ನಂತರ ಮಾರನೇ ದಿವಸ ಬೆಳಗ್ಗೆ ಸಂಸ್ಥಾಪಕರ ಸ್ಮರಣೆ ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮವನ್ನು BS yadiyurappa ನವರು ಮಾಡಿಕೊಡ್ತಾ ಇದ್ದಾರೆ. ಸಂಸ್ಥಾಪಕರ ಒಂದು ಫೋಟೋ ಅನಾವರಣ ಮಾಡಿ ಅಂದಿನ ದಿವಸ ಯಾರ್ಯಾರು ನಮ್ಮ ಸೊಸೈಟಿಗೆ ಮಾಡಲಿಕ್ಕೆ ಫೌಂಡರ್ ಡೈರೆಕ್ಟರ್ಸ್ ಆಗಿದ್ರೋ ಅವರ ಒಂದು ಫ್ಯಾಮಿಲಿನ ಗುರುತಿಸಿ ಅವರಿಗೆ ಹಾನರ್ ಮಾಡೋ ಅಂಥ ಒಂದು ಕಾರ್ಯಕ್ರಮ ಇದೆ.
1924 ನಾಲ್ವಡಿ ಕೃಷ್ಣರಾಜ ಒಡೆಯರವರು ಅನುಮೋದನೆ ಮಾಡಿದಂತಹ ಒಂದು ಸಹಕಾರ ಸಂಘ. 22/11/1924ನೇ ಇಸ್ವಿಲಿ ಇದಕ್ಕೆ ಅನುಮೋದನೆ ಆಯಿತು. ಕೇವಲ 15-16 ಜನ, ನಾನು ನಿಮಗೆ ಮತ್ತೆ ಅವ್ರ ಹೆಸರುಗಳ ಪಟ್ಟಿನೂ ಕೂಡ ಕೊಡ್ತೇನೆ. ಚನ್ನಗಿರಿ ಗೋವಿಂದ ಸ್ವಾಮಿ ಶೆಟ್ಟಿ, ಚನ್ನಗಿರಿ ರಾಮಸ್ವಾಮಿ ಶೆಟ್ಟರು, ಬೆಲ್ಗೂರು ವೆಂಕಣ್ಣ, ಈ ರೀತಿ ಮಾಳ್ನೂರು ವೆಂಕಟಪ್ಪ, ನಾಗಪ್ಪ ಶೆಟ್ಟರು, ಈ ಥರ ಎಲ್ಲರೂ 15 ಜನ ಪ್ರಾರಂಭ ಮಾಡಿದ್ದು 25 ರೂಪಾಯಿ ಷೇರುದಾರರಿಗೆ, ಅಂದರೆ ಷೇರುದಾರರ ಅಮೌಂಟ್ 25 ರೂಪಾಯಿಂದ ಪ್ರಾರಂಭ ಮಾಡಿದ್ದು. ಇವತ್ತು 3000ಕ್ಕಿಂತ ಹೆಚ್ಚು ಜನ ನಮ್ಮ ಷೇರುದಾರರು ಈ ನಮ್ಮ ಶ್ರೀರಾಮ ಸಹಕಾರ ಸಂಘದಲ್ಲಿ, ಮತ್ತು ಅತ್ಯಂತ ಕಡಿಮೆ NPAಯಲ್ಲಿ ನಡೀತಾ ಇರುವಂಥದ್ದು ಸಹಕಾರ ಸಂಘ. ಹಾಗಾಗಿ 100ನೇ ವರ್ಷದ ಈ ಶತಮಾನೋತ್ಸವ ಸಂಭ್ರಮಾಚರಣೆಯನ್ನು ಅದ್ಧೂರಿಯಾಗಿ ಮಾಡಬೇಕು ಅನ್ನುವಂಥದ್ದು ಎಲ್ಲರ ಯೋಚನೆ ಆಗಿತ್ತು. ನಮ್ಮ ಸಮಾಜದ ಎಲ್ಲ ಹಿರಿಯರನ್ನು ಗುರುತಿಸುವಂಥದ್ದು ಮತ್ತು ಮುಂದಿನ ಪೀಳಿಗೆಗೆ ಒಂದು ರೀತಿಯಾದಂತಹ ಮುಂದಿನ ದಿನಗಳಲ್ಲಿ ಈ ಸಹಕಾರ ಸಂಘವನ್ನು ಇನ್ನಷ್ಟು ಉತ್ತಮ ಬೆಳವಣಿಗೆ ಮಾಡಬೇಕು ಅನ್ನುವಂಥ ಯೋಚನೆಯಿಂದ ಈ ಕಾರ್ಯಕ್ರಮವನ್ನು 3 ದಿನಗಳ ಕಾಲ 27ನೇ ತಾರೀಕು ನಾವು ಅಲ್ಲಿ ಶೆಟ್ಟರ ಸಂತೆ, ಅಲ್ಲಿ ವಿಶೇಷವಾಗಿ 100 ಸ್ಟಾಲ್ಗಳು ಅಲ್ಲಿ ಬರುತ್ತೆ. ಅದರೊಳಗಡೆ ತಿಂಡಿ ತಿನಿಸುಗಳಿಂದ ಹಿಡಿದು ವ್ಯಾಪಾರದ ಮಳಿಗೆಗಳು ಕೂಡ ಬರುತ್ತೆ. 100 ಮಳಿಗೆಗಳು 27ನೇ ತಾರೀಕೆ ಪ್ರಾರಂಭ ಆಗುತ್ತೆ. 27, 28, 29 3 ದಿನಗಳು ಈ ಒಂದು ಮಳಿಗೆಗಳ ವ್ಯಾಪಾರ ಮತ್ತು ತಿಂಡಿ ತಿನಿಸುಗಳು ಇರುತ್ತೆ. 28ನೇ ತಾರೀಕು ನಮ್ಮ ಕಾರ್ಯಕ್ರಮದ ಉದ್ಘಾಟನೆ ಆಗುತ್ತೆ. ಯದುವೀರವರು ನಮ್ಮ ಮೈಸೂರಿನ ಲೋಕಸಭಾ ಸದಸ್ಯರು, ಅವರು ಈಗಾಗಲೇ ನಾವು ಬರ್ತೀವಿ, ಯಾಕಂದರೆ ಅವರ ಮುತ್ತಾತ ಇದನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರವರು ಅನುಮೋದನೆ ಕೊಟ್ಟಂಥದ್ದು. ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕು ಅಂತ 28ನೇ ತಾರೀಕು ಇಲ್ಲಿಗೆ ಬಂದು ಆ ಕಾರ್ಯಕ್ರಮದ ಚಾಲನೆಯನ್ನು ಮಾಡ್ತಾರೆ. ಮತ್ತು ಇವತ್ತಿನ ದಿನ ಸಹಕಾರ ಸಂಘಗಳ ಸಮಸ್ಯೆಗಳೇನು, ಇದರ ಪರಿಹಾರ ಏನು, ಇದ್ರ ಬಗ್ಗೆ ಪರಿಣಿತರಿಂದ ಒಂದಷ್ಟು ಆಲೋಚನೆ ಸಮಾಲೋಚನೆ ಕಾರ್ಯಕ್ರಮನೂ ಕೂಡ ನಡೆಯುತ್ತೆ. ಮತ್ತು ಭಾಳ ವಿಶೇಷವಾಗಿ ಸೈಬರ್ ಕ್ರೈಮು ಇನ್ಕ್ಲೂಡಿಂಗ್ ಸಹಕಾರ ಸಂಘಗಳಲ್ಲೂ ನಾವು ಸಮಸ್ಯೆಗಳನ್ನು ನಾವು ಕಾಣ್ತಾ ಇದ್ದೀವಿ. ಈಗಾಗಲೇ ನಮ್ಮದೆಲ್ಲ ಡಿಜಿಟಲೈಸೇಷನ್ ಆಗ್ತಾ ಇದೆ. ತುಂಬ UPI payments ನಮ್ಮಲ್ಲೂ ಮುಂದಿನ ದಿನಗಳಲ್ಲಿ ಆ್ಯಪ್ ಮುಖಾಂತರನೂ ಮಾಡಬೇಕು ಅನ್ನೋವಂಥದ್ದನ್ನು ಕೂಡ ಇದೆ. ಇದರೊಳಗಡೆ ಸೈಬರ್ ಕ್ರೈಮ್ ಹೆಚ್ಚಾಗ್ತಾ ಇರೋ ಕಾರಣಕ್ಕೆ ಇದರ ಮುಂದಿನ ದಿನಗಳಲ್ಲಿ ಅದರ ಏನು ಚಾಲೆಂಜಸ್ ಏನಿದೆ, ಅದನ್ನು ನಾವು ಹೆಂಗೆ ಅದನ್ನು ಸರಿಪಡಿಸ್ಬೋದು ಅನ್ನೋದ್ರ ಬಗ್ಗೆನೂ ಸಮಾಲೋಚನೆ ಅದನ್ನು ಕೂಡ ನಡೆಯುತ್ತೆ. ಆ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾನ್ಯ KS ಈಶ್ವರಪ್ಪನವರು ನಡೆಸ್ಕೊಡ್ತಾರೆ. ನಮ್ಮ ರಾಜ್ಯದ ಸಹಕಾರ ಸಂಘಗಳ ಒಂದು ಒಕ್ಕೂಟ ಅಂತ ಇದೆ, ಒಕ್ಕೂಟ ಅಧ್ಯಕ್ಷರು ಶ್ರೀನಿವಾಸ ಮೂರ್ತಿಗಳು ಈ ಕಾರ್ಯಕ್ರಮದ ಒಂದು ಗೌರವ ಉಪಸ್ಥಿತಿ ಇರುತ್ತೆ. ಅಂದಿನ ಸಂಜೆ ನಮ್ಮ ಸಮಾಜದಲ್ಲಿ ಹಲವಾರು ಜನ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ನಿರಂತರವಾಗಿ ಮಾಡ್ತಾ ಇರ್ತಾರೆ. ಅವರಿಗೂ ಕೂಡ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿ ಅಲ್ಲಿ ಅದೇ ಅಲ್ಲಮ ಪ್ರಭು ಮೈದಾನದ ಫ್ರೀಡಂ ಪಾರ್ಕ್ನಲ್ಲಿ ಆ ವೇದಿಕೆಯಲ್ಲಿ ಕೂಡ ಆ ಕಾರ್ಯಕ್ರಮ ನಡೆಯುತ್ತೆ. ಜೊತೆಗೆ ಇಷ್ಟು 100 ವರ್ಷಗಳ ಹಿಂದಿನಿಂದ, ಅಂದರೆ ಸಂಸ್ಥಾಪಕರ ದಿನದ ಯಾರು ಪದಾಧಿಕಾರಿಗಳು ಅವರಿಲ್ಲ, ಅವರ ಮನೆಯವರನ್ನು ನಾವು ಗುರುತಿಸ್ಬೇಕು ಅಂದ್ಬಿಟ್ಟು ಅವ್ರ ಮನೆಯವರನ್ನು ಒಬ್ಬೊಬ್ಬರು ಒಂದೊಂದು ಫ್ಯಾಮಿಲಿಯಿಂದ ಬಂದಂಥವ್ರನ್ನ ನಾವೀಗಾಗಲೇ 15 ಜನದಲ್ಲಿ 13 ಜನರ ಮನೆಗಳು ಗುರ್ತಾಗಿದೆ. 13 ಜನದಲ್ಲಿ ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು ಆ ಥರ ಯಾರಿದ್ದಾರೆ ಒಬ್ಬರನ್ನ ಗುರುತಿಸಿ ಅವತ್ತು ಅವರನ್ನು ಸನ್ಮಾನ ಮಾಡುವಂಥದ್ದು. ಅದೇ ರೀತಿ ಇದಕ್ಕಾಗಿ ಶ್ರಮಿಸಿದಂಥ ಪದಾಧಿಕಾರಿಗಳಿರ್ಬೋದು, ಹಿಂದಿನ ಎಲ್ಲ ಅಧ್ಯಕ್ಷಗಳಿರ್ಬೋದು, ಆ ಎಲ್ಲ ಅಧ್ಯಕ್ಷಗಳು ಯಾರ್ಯಾರಿದ್ದಾರೆ ಈಗಾಗಲೇ 80 ಜನನ ಗುರುತಿಸಿದೆ. 80 ಜನಕ್ಕೂ ಕೂಡ ಗೌರವವನ್ನು ಕೂಡ ಕೊಡುವಂಥದ್ದನ್ನು ಕೂಡ ಆ ಒಂದು ಕಾರ್ಯಕ್ರಮದಲ್ಲಿ ಕೂಡ ನಡೆಯುತ್ತೆ.